ಬಂಧುಗಳೇ, ನಾವು ನಮ್ಮ ಸುಳ್ಯದಲ್ಲಿ ಕೂಡ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ಉಡುಪಿಯಲ್ಲಿ, ನಮ್ಮ ಕರಾವಳಿಯಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇವತ್ತು ಒಂದು ಧರ್ಮ ಕೋಮು ಆಧಾರಿತ ಒಂದು ರಾಜಕಾರಣ ನಡೀತಾ ಇದೆ. ಇದರ ಆಧಾರದಲ್ಲಿ ಜನಪ್ರತಿನಿಧಿ ಆಯ್ಕೆ ಮಾಡುವ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ಇದಕ್ಕೆ ನಾವು ಬದಲಾವಣೆಯನ್ನು ಆಡಬೇಕಾಗಿದೆ. ಬಂಧುಗಳೇ, ಇದಕ್ಕೆ ಬದಲಾವಣೆಯನ್ನು ಆಡಬೇಕಾಗಿದೆ. ಯಾವ ರೀತಿಯ ಅವಶ್ಯಕತೆಗಳು ಇವತ್ತು ನಮ್ಮ ಶಾಲೆ ಆಸ್ಪತ್ರೆಗಳ ಬಗ್ಗೆ ದೆಹಲಿಯಲ್ಲಿ ಯಾವ ರೀತಿ ಉಚಿತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ, ನಮ್ಮ ಪರಿಸ್ಥಿತಿಗಳನ್ನ ನಾವು ಯೋಚನೆ ಮಾಡಬೇಕು. ನಮ್ಮ ಸುಳ್ಯ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ, ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲ ಸವಲತ್ತುಗಳು ಲಭ್ಯ ಇದ್ದಾವೆ. ನಮ್ಮಲ್ಲಿಗೆ ಬೇಕಾದಷ್ಟು ವೈದ್ಯಕೀಯ ವೈದ್ಯರ ಸೌಲಭ್ಯ ಇದೆಯೇ? ಒಂದು ರಕ್ತ ಪರೀಕ್ಷೆ ಮಾಡಬೇಕಾದ್ರೆ ಎಲ್ಲ ಕಡೆಗಳಲ್ಲಿ ಆ ವ್ಯವಸ್ಥೆ ಇದೆಯೇ? ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಸಾಮಾನ್ಯ ಕಾಯಿಲೆಗೆ ಸರ್ಕಾರಿ ಸರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಂಪೂರ್ಣ ಚಿಕಿತ್ಸೆಯನ್ನು ಮಾಡ್ಲಿಕ್ಕೆ ಆಗ್ತಾ ಇದೆಯೇ? ಇವತ್ತು ಸುಳ್ಯದಲ್ಲಿ ಅಥವಾ ನಮ್ಮ ಬೆಳ್ಳಾರೆ ಕಡಬ ಇರ್ಬೋದು, ಯಾವುದೋ ಒಂದು ಆಕ್ಸಿಡೆಂಟ್ ಆಯಿತು, ಅವರನ್ನ ಕೆ ವಿ ಜಿ ಅಥವಾ ಯಾವುದೋ ಖಾಸಗಿ ಖಾಸಗಿ ಆಸ್ಪತ್ರೆಗೆ ಮಂಗಳೂರಿಗೆ ಅಥವಾ ಇನ್ನೊಂದು ಕಡೆಗೆ ಕಳಿಸುವಂತಹ ಪರಿಸ್ಥಿತಿ. ಯಾಕಂದ್ರೆ ಸರ್ಕಾರದಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಈಗಾಗಲೇ ನಮ್ಮ ನಾಯಕರು ಹೇಳಿದ್ರು, ದೆಹಲಿಯಲ್ಲಿ ಯಾವುದೇ ಒಬ್ಬ ನಾಗರಿಕ ಆಕ್ಸಿಡೆಂಟ್ ಆದ್ರೆ ಯಾವುದೇ ಒಬ್ಬ ನಾಗರಿಕ, ಅವನು ಭಾರತದ ನಾಗರಿಕ ಆಗಿರ್ಬೇಕು ಅಂತಿಲ್ಲ, ಅಲ್ಲಿ ಒಬ್ಬ ಮನುಷ್ಯ ಆ ಜಿಲ್ಲೆ ರಾಜ್ಯದ ಒಳಗೆ ಅವನಿಗೇದಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಅಪಘಾತ ಆದ್ರೆ ಅವನ ಸಂಪೂರ್ಣ ಚಿಕಿತ್ಸೆ ವೆಚ್ಚವನ್ನ ಸರ್ಕಾರ ಭರಿಸ್ತದೆ ಬಂಧುಗಳೇ. ಸೊ ಇಂಥ ಒಂದು ಆಡಳಿತವನ್ನ ನಾವು ನಮ್ಮ ಊರಿನಲ್ಲಿ ಕಾಣಬೇಕಾಗಿದೆ. ನಿಮಗೆಲ್ಲ ವಿಷಯ ಗೊತ್ತಿದೆ, ನಾವಿದನ್ನೇನು ಹೇಳಬೇಕಾಗಿಲ್ಲ. ಸಮಸ್ಯೆ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಎಲ್ಲ ಇಲಾಖೆಗಳಲ್ಲಿ ಒಂದು ಉಗ್ರಾಣಿ ಉಗ್ರಾಣಿ ಎಷ್ಟು ದುಡ್ಡು ತಗೊಳ್ತಾನೆ, ಉಗ್ರಾಣಿ ಹತ್ರ ಮಾತಾಡ್ಬೇಕಿದ್ರೆ ಅಲ್ಲಿ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಉಗ್ರಾಣಿ ಮಾತಾಡೋದಿಲ್ಲ ಎಲ್ಲ ಬಲೆ. ಒಂದು ಸಣ್ಣ ಅರ್ಜಿ ಕೊಟ್ರೆ ಅದರೊಂದು ವಿ ಎ ಇಂದ ಸಿಗ್ನೇಚರ್ ಆಗ್ಬೇಕಿದ್ರೆ ನೀವು ಅವನಿಗೆ ಹಣ ಕೊಡಬೇಕಾಗಿದೆ. ನಾ ಕಾನೂನು ಪ್ರಕಾರ ಆಗುವುದನ್ನು ಕೂಡ ತಡೆ ಹಿಡುವಂತ, ಹಣಕ್ಕಾಗಿ ತಡೆ ಹಿಡಿಯುವಂತ ಒಂದು ವ್ಯವಸ್ಥೆ ಇದೆ ಬಂಧುಗಳೇ. ಯಾರಿದನ್ನು ಬದಲಾವಣೆ ಮಾಡಬೇಕು? ಬದಲಾವಣೆ ನಾವೇ ಮಾಡಬೇಕಾಗಿದೆ. ಪರಿಶುದ್ಧ ರಾಜಕಾರಣ ತರಬೇಕಾಗಿದೆ. ಹಣಕ್ಕಾಗಿ ನಮ್ಮ ಮತವನ್ನ ಮಾರಿಕೊಳ್ಳುವಂಥದ್ದು ಅಥವಾ ಧರ್ಮದ ಹೆಸರಿನಲ್ಲಿ ಧರ್ಮನ ಉಳಿಸುವಂಥದ್ದು ರಾಜಕಾರಣ ಅಲ್ಲ. ಧರ್ಮವನ್ನು ನಾವು ನಮ್ಮ ನಮ್ಮ ಮನೆಗಳಲ್ಲಿ ಉಳಿಸಬೇಕಾಗಿದೆ. ನಾವು ಧರ್ಮದಿಂದ ಆಚರಣೆ ಮಾಡುವುದರಿಂದ, ಧರ್ಮವನ್ನು ಪಾಲಿಸುವುದರಿಂದ ಉಳಿಸಿಕೊಳ್ಬೇಕಾಗಿದೆ ಬಂಧುಗಳೇ ಹೊರತು ಯಾವುದೇ ರಾಜಕಾರಣ ಅದನ್ನು ಉಳಿಸುವುದಿಲ್ಲ. ರಾಜಕಾರಣದನ್ನು ಸಂಪೂರ್ಣ ಹಾಳುಗೆಡವುತ್ತದೆ ಅಂತ ಹೇಳುದು ನಮ್ಮ ಇತ್ತೀಚಿನ ರಾಜಕಾರಣದ ಇತ್ತೀಚಿನ ಗಲಾಟೆ ಗಲಭೆಗಳಲ್ಲಿ ನಾವು ಕಂಡಿದ್ದೇವೆ ಬಂಧುಗಳೇ. ಯಾವುದೋ ಒಂದು ಸಾಮಾನ್ಯ ಜನ ಕುಟುಂಬದ ಮನೆ ಮಕ್ಕಳು ತಮ್ಮ ಕೋರ್ಟಿನಲ್ಲಿ ಅಲಿಯುವುದು, ಪೊಲೀಸ್ ಕೇಸ್ಗಳು, ಇದನ್ನು ನಾವು ಸಾಮಾನ್ಯವಾಗಿ ಕಂಡಿದ್ದೇವೆ. ನಾವು ಅದರಿಂದ ಹೊರಗೆ ಬರಬೇಕಾಗಿದೆ. ವಿದ್ಯಾವಂತ ಜನತೆ ನಮ್ಮ ದಕ್ಷಿಣ ಕನ್ನಡ ಕರಾವಳಿ ಅತ್ಯಂತ ಶಿಕ್ಷಿತರ ಜಿಲ್ಲೆ, ಬದಲಾವಣೆ ನಾವು ತರಬೇಕಾಗಿದೆ. ಇವತ್ತು ಕಾಂಗ್ರೆಸ್ ಬಿಜೆಪಿಯಲ್ಲಿ ಮತ ನೀಡುತ್ತಿರುವಂತಹ ಎಲ್ಲ ನಾಗರಿಕರನ್ನ ನಾನು ಮನವಿ ಮಾಡ್ತೇನೆ, ನೀವು ಒಂದು ಬಾರಿ ಆಮ್ ಆದ್ಮಿ ಪಾರ್ಟಿಯ ಒಂದು ಜನಪ್ರತಿನಿಧಿಯನ್ನ ಸುಳ್ಯ ಮತ್ತೆ ದಕ್ಷಿಣ ಕನ್ನಡ ಕರಾವಳಿಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಆಯ್ಕೆ ಮಾಡಿ ಒಂದು ಅವಕಾಶವನ್ನು ಕೊಡಿ. ಇಷ್ಟರವರೆಗೆ ಕಳೆದ ಎಪ್ಪತ್ತು ವರ್ಷದಿಂದ ನೂರ ಮೂವತ್ತೇಳು ವರ್ಷದ ಕಾಂಗ್ರೆಸ್, ನೂರು ವರ್ಷ ಇತಿಹಾಸದ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿದ್ದೀರಾ. ಭಾರತದಲ್ಲಿ ಒಂದು ಹೊಸ ರಾಜಕಾರಣ ಆರಂಭ ಆಗಿದೆ, ಆಮ್ ಆದ್ಮಿ ಪಾರ್ಟಿ. ಇದು ಕಳೆದ ಎಪ್ಪತ್ತು ವರ್ಷದಲ್ಲಿ ಪ್ರಥಮ ಬಾರಿಗೆ ಆಗಿರುವಂತಹ ಒಂದು ಸ್ಟಾರ್ಟ್ಅಪ್ ಕಂಪನಿ ಯಾವ ರೀತಿ ಹೇಳ್ತೇವೆ ಅದೇ ರೀತಿಯ ಸ್ಟಾರ್ಟ್ಅಪ್ ಒಂದು ಮೊದಲ ಬಾರಿಗೆ ಆಗಿರುವಂತಹ ಒಂದು ಪಕ್ಷ. ಇದರಲ್ಲಿ ನಾವು ಒಂದು ಅವಕಾಶವನ್ನ ಕೊಟ್ಟು ನೋಡಬೇಕು. ಇದರ ಬಗ್ಗೆ ನೀವು ಅಧ್ಯಯನ ಮಾಡಿ ಮಾಹಿತಿಗಳನ್ನ ಕಲೆ ಹಾಕಿ ಯಾಕೆ ಆಮ್ ಆದ್ಮಿ ಪಾರ್ಟಿಗೆ ನಾವು ಓಟ್ ಕೊಡಬೇಕು ಅಂತ ಹೇಳೋದ್ರ ಬಗ್ಗೆ ನೀವು ತಿಳುವಳಿಕೆಯನ್ನು ಪಡೆದುಕೊಂಡು ಸಂಘಟನೆಯಲ್ಲಿ ಸೇರಿ ಆ ಮೂಲಕ ಬದಲಾವಣೆಯಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಮುಂದಿನ ಬಾರಿ ಮುಂದಿನ ಎಲ್ಲ ಜಿಲ್ಲಾ ಪಂಚಾಯತ್ಗಳು, ತಾಲೂಕು ಪಂಚಾಯತ್ಗಳು, ಅದೇ ರೀತಿ ವಿಧಾನಸಭೆ, ಲೋಕಸಭೆಯಲ್ಲಿ ಆಮ್ ಆದ್ಮಿ ಪಾರ್ಟಿಯ ಜನಪ್ರತಿನಿಧಿಯನ್ನು ನಾವು ಕಾಣಬೇಕು. ಅದಕ್ಕಾಗಿ ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಬೇಕು. ಯುವಕರು, ಶಿಕ್ಷಿತರು ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ, ಈ ಒಂದು ಆಂದೋಲನದಲ್ಲಿ ಭಾಗವಹಿಸಬೇಕು. ಆ ಮೂಲಕ ಬದಲಾವಣೆಯಲ್ಲಿ ನಾವೆಲ್ಲರೂ ಆ ಒಟ್ಟಾಗಿ ಸಂಘಟಿತರಾಗಿ ಶ್ರಮಿಕರು, ರೈತರು, ಜನಸಾಮಾನ್ಯರು ಎಲ್ಲರೂ ಕೂಡ ಜಾತಿ ಮತ ಯಾವುದೇ ಒಂದು ಭಾವನೆ ಇಲ್ಲದೆ ಪರಿಶುದ್ಧ ಚಿಂತನೆಯಿಂದ ಒಂದು ಒಳ್ಳೆಯ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡೋದ್ರ ಮೂಲಕ ಆಮ್ ಆದ್ಮಿ ಪಾರ್ಟಿಯ ಸರ್ಕಾರವನ್ನ ರಚಿಸುವ ದೃಷ್ಟಿಯಲ್ಲಿ ನಾವೆಲ್ಲರೂ ಯೋಚಿಸಬೇಕು ಅಂತ ಹೇಳುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. Thank you.
ಧನ್ಯವಾದಗಳು Ashok Adamale ಇವರಿಗೆ. ಇನ್ನು ಮುಂದೆ ತಮ್ಮ ಮುಂದೆ ಶ್ರೀ ರಾಜೇಂದ್ರ ಕುಮಾರ್, ಸಂಚಾಲಕರು, ದಕ್ಷಿಣ ಕನ್ನಡ ಜಿಲ್ಲೆ.